ಎಲ್ರಿಗೂ ನಮಸ್ಕಾರ. ಈಗ I P L season start ಆಗಿದೆ. ಹಾಗಾಗಿ ರಾಜ್ಯದ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರಗಳಲ್ಲಿ ನಿರಂತರವಾಗಿ ಕ್ರಿಕೆಟ್ ಪಂದ್ಯಾವಳಿಗಳು ನಡೀತಾ ಇದೆ. ಅದು ಬೇರೆ ಬೇರೆ ಪಂದ್ಯಾವಳಿಗಳು ತಮ್ಮದೇ ಆದಂಥ ಒಂದು ಸಪೋರ್ಟ್ ಬೇಸನ್ನು ಇಟ್ಕೊಂಡು ಒಂದು ಅದ್ಧೂರಿಯಾಗಿ ಸಂಭ್ರಮದಲ್ಲಿ ಕ್ರಿಕೆಟನ್ನು ವಾಚ್ ಮಾಡುವಂಥದ್ದು ನಾವು ನೋಡಿದ್ದೀವಿ. ತಮ್ಮ ತಮ್ಮ ಫೇವರೇಟ್ ತಂಡಗಳು ಗೆದ್ದಂಥ ಸಂದರ್ಭದಲ್ಲಿ ಸೆಲೆಬ್ರೇಷನ್ಸ್ ಮಾಡುವಂಥದ್ದು, ಪಬ್ಲಿಕ್ ಸೆಲೆಬ್ರೇಷನ್ಸ್ ಅಲ್ಲಲ್ಲಿ ಮಾಡುವಂಥದ್ದು, ಅದೆಲ್ಲ ತುಂಬ ಒಳ್ಳೆಯ ವಿಚಾರ. ಆದರೆ ಬೆಟ್ಟಿಂಗ್ ಏನು ನಡೆಯುತ್ತೆ ಅದರ ವಿರುದ್ಧವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿರಂತರವಾದ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೇವೆ. ಕಳೆದ ಕೆಲ ದಿನಗಳಿಂದ, ಅಂದರೆ I P L match start ಆದಾಗಿಂದ ಒಟ್ಟು ನಲವತ್ಮೂರು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡಿ ಸುಮಾರು ಅರವತ್ನಾಲ್ಕು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೇವೆ. ಇದು ಇಮಿಡಿಯೇಟ್ ಆಗಿ ಕೇಸ್ ದಾಖಲಾದಂಥ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದು. ಇದರ ಹಿನ್ನೆಲೆಯಲ್ಲಿ ಇನ್ನು ಬೇರೆ ಬೇರೆ ಬೆಟ್ಟಿಂಗ್ ಮಾಡ್ತಿರುವಂಥವ್ರು ಯಾರಿದ್ದಾರೆ, ಅದೇ ರೀತಿ ಬೆಟ್ಟಿಂಗ್ ನಡೆಸ್ತಿರುವಂಥವ್ರು ಯಾರಿದ್ದಾರೆ, ಮತ್ತೆ ಅದನ್ನ ಯಾರಿಗೆ ಕೊಟ್ಬಿಟ್ಟು ಅವ್ರ ಕಡೆಯಿಂದ ಹಣ ಡಿಸ್ಟ್ರಿಬ್ಯೂಷನ್ ಮಾಡುವಂಥದ್ದು, ಇದೆಲ್ಲ ಕಂಪ್ಲೀಟ್ ಚಾನೆಲ್ ಅನ್ನ ನಾವು ಕ್ರ್ಯಾಕ್ ಮಾಡಲಿಕ್ಕೆ ಈಗಾಗಲೇ ಸಾಕಷ್ಟು ಮೆಷರ್ಸ್ ಅನ್ನು ತಗೊಂಡಿದ್ದೀವಿ, ಸಾಕಷ್ಟು ಗ್ರೌಂಡ್ ಅನ್ನು ಪ್ರಿಪೇರ್ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ, ಮತ್ತೆ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್, ಕಾಂಪ್ರಹೆನ್ಸಿವ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಹಂಗಾಗಿ ನಾನು ಎಲ್ಲ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಸಾರ್ವಜನಿಕರಿಗೂ ಸೇರಿದಂತೆ ಎಲ್ಲರಿಗೂ ಮನವಿ ಮಾಡುವಂಥದ್ದು, ಈ ಬೆಟ್ಟಿಂಗ್ ಏನಿದೆ ಇದು ಒಂದು ಅಪರಾಧ. ಈ ಅಪರಾಧದಲ್ಲಿ ತಾವು ತೊಡಕಬಾರ್ದು. ಮತ್ತೆ ಬೆಟ್ಟಿಂಗ್ ಮಾಡಿಬಿಟ್ಟು ಈಸಿ ರೀತಿಯಲ್ಲಿ ಹಣ ಗಳಿಸ್ಲಿಕ್ಕೆ ಯಾರೇ ಮುಂದಾಗಿರುವಂಥವ್ರು ಉದ್ಧಾರ ಆಗಿರುವಂಥ ಉದಾಹರಣೆ ಇಲ್ಲ. ನಾವೆಲ್ಲ ಗಮನಿಸಿದ್ದೇವೆ, ಮಹಾಭಾರತದ ಕಾಲದಿಂದ ಕೂಡ ಬೆಟ್ಟಿಂಗು, ಗ್ಯಾಂಬ್ಲಿಂಗು ಈ ಥರ ಒಂದು ಪ್ರಕ್ರಿಯೆಗಳಲ್ಲಿ ಬಿದ್ದಂಥವ್ರು ಬಹಳ ಕೆಟ್ಟ ದುರಂತವನ್ನ ಕಂಡಿರುವಂಥದ್ದು ನೋಡ್ತಾ ಇದ್ದೀವಿ. ನಮ್ಮಲ್ಲೂ ಕೂಡ ಬಹಳಷ್ಟು ಜನ ಬೆಟ್ಟಿಂಗಲ್ಲಿ ಹಣ ಕಳ್ಕೊಂಡು ಮನೆ ಮಠ ಮಾರ್ಕೊಂಡಿರುವಂಥದ್ದು, ಮನೆ ಸದಸ್ಯರನ್ನ ಕಳ್ಕೊಂಡಿರುವಂಥದ್ದು, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರುವಂಥದ್ದು, ಮನೆಯಿಂದ ಹೊರಗೆ ಹಾಕಲ್ಪಟ್ಟಿರುವಂಥದ್ದು, ಈ ಥರ ಹತ್ತಾರು ಘಟನೆಗಳು ನಡೆದಿದೆ. ಹಂಗಾಗಿ ಈ ಬೆಟ್ಟಿಂಗ್ ಜಾಲದಲ್ಲಿ ಯಾರು ಬೀಳಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಆ್ಯಪ್ಸ್ಗಳು ಇಲ್ಲಿಗಲ್ ಆಗಿ ಕೆಲವು ರನ್ ಆಗ್ತಿರುವಂಥದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಯಾವುದೇ ಒಂದು ಇಲ್ಲಿಗಲ್ ಬೆಟ್ಟಿಂಗ್ ಪ್ರಕ್ರಿಯೆ ಏನು ನಡೆಯುತ್ತೆ ಅದರ ವಿರುದ್ಧ ನಮ್ಮ ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಹಾಗಾಗಿ ನಾನು ಯುವಜನತೆಯಲ್ಲಿ ಮುಖ್ಯವಾಗಿ ಮತ್ತು ಎಲ್ಲರಲ್ಲೂ ಜನರಲ್ ಆಗಿ ರಿಕ್ವೆಸ್ಟ್ ಮಾಡುವಂಥದ್ದು, ಈ ಬೆಟ್ಟಿಂಗ್ ಜಾಲದಲ್ಲಿ ಬಿದ್ದು ಹಣ ಕಳ್ಕೊಳ್ಳುವಂಥದ್ದು, ಮನಃಶಾಂತಿ ಕಳ್ಕೊಳ್ಳುವಂಥದ್ದು, ಕೆಲವು ಸಂದರ್ಭದಲ್ಲಿ ಪ್ರಾಣ ಕಳ್ಕೊಳ್ಳುವಂಥದ್ದು, ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಳ್ಳುವಂಥದ್ದು ಆಗಬಾರ್ದು. ಹಂಗಾಗಿ ಶ್ರಮದ ದಾರಿಯಲ್ಲಿ ಮುಂದುವರೆದು ಹಣ ಗಳಿಸೋದ್ರ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆಯ ವತಿಯಿಂದ ಮತ್ತು ಸಾಕಷ್ಟು ಜನ ಪೋಷಕರು ನಮಗೆ ಸಿಕ್ಕಂಥ ಸಂದರ್ಭದಲ್ಲಿ ನೋವು ಹಂಚ್ಕೋತಾರೆ, ಅವರ ವತಿಯಿಂದ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಕ್ರಿಕೆಟ್ ಬೆಟ್ಟಿಂಗಿಂದ ದೂರ ಇರಿ, ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ.